ಏಕ ಪತ್ನಿ ಏಕ ಬಾಣ ಪುರುಷೋತ್ತಮ ರಾಮನಾಗಿದ್ದು ವಾಲಿಗೆ ಯಾಕೆ ಹೊಡೆದ ಅನ್ನುವಂಥ ಪ್ರಸಂಗನು ಕೂಡ ಬರ್ತದೆ ಯಾಕೆ ಹೊಡೆದ್ರಿ ನಮ್ಮ ಭಾರತೀಯ ಸಂಸ್ಕೃತಿ ಹಿಂಗದ ರೀ ಅಣ್ಣನ ಹೆಂಡತಿ ತಮ್ಮನಿಗೆ ತಾಯಿ ಸಮಾನ ಅಣ್ಣನ ಹೆಂಡತಿ ಏನ್ರಿ ಅಣ್ಣನ ಹೆಂಡತಿ ಹಿರಿಯಣ್ಣನ ಹೆಂಡತಿಯೂ ತಮ್ಮನಿಗೆ ತಾಯಿ ಸಮಾನ ಹಾಗೇನೆ ಹಿರಿಯಣ್ಣನಿಗೆ ತಮ್ಮ ತಮ್ಮನ ಹೆಂಡತಿ ತಾನು ಹೆತ್ತ ಮಗಳ ಸಮಾನ ಇದನ್ನ ವಾಲಿ ನಷ್ಟ ಮಾಡಿದ್ದ ನಷ್ಟ ಮಾಡಿದ್ದ ಅಧಿಕಾರದ ಮದದೊಳಗಿದ್ದಂಥವ ತಮ್ಮನನ್ನ ರಾಜ್ಯದಿಂದ ಹೊರದೂಡಿ ತಮ್ಮನ ಹೆಂಡತಿಯನ್ನ ಬಲತ್ಕಾರವಾಗಿ ಆಳತ್ತಿದ್ದ ಅದು ನನ್ನ ದೇಶದ ಸಂಸ್ಕೃತಿಯಲ್ಲಂತ ರಾಮವನಿಗೆ ಹೊಡಿಬೇಕಾಯಿತು ರಾಮವನಿಗೆ ಹೊಡಿಬೇಕಾಯಿತು ಆ ಬಳಿಕ ಇನ್ನೊಂದು ಮಾತು ತಾವೆಲ್ಲ ಕೇಳ್ಬೋದು ಅಲ್ರಿ ಅಜರ ರಾಮ ಪರಶುರಾಮನಾಗಿದ್ದಾಗ ಎಲ್ಲಮ್ ಹೊಡೆದಿದ್ದ ಕೈಕೈಯಾಗಿ ಬಂದು ಅವನ ಅರಣ್ಯ ಕಳಿಸೋದ್ಲು ಆದ್ರೆ ಶೀತ ಏನ್ ಮಾಡಿದ್ಲು ಲಕ್ಷ್ಮಣ ಹೇಗೆ ಕೇಳ್ತಾರ್ರಿ ಮಂದಿ ಕುತ್ತವ್ರು ಏನ್ ಮಾಡಿದ್ಲು ಬಂಧುಗಳೇ ಶೀತೆಯು ತನ್ನ ತವರು ಮುನಿ ಒಳಗಿದ್ದಾಗ ಹೌದು ತವರ ಮುನಿಯಲ್ಲಿ ಪದ ನೇಪಾಳದಲ್ಲಿ ಮಿಥಿಲಾ ನಗರ ಜನಕ ವಿಧಿ ಮುಕ್ತ ಅವನ ಮಗಳಾಗಿದ್ದಾಗ ವನ ವಿಹಾರಕ್ಕಂತ ಹೋಗಿದ್ಲು ಒನ್ ಅಂದ್ರೆ ಕಾಡಿನೊಳಗೆ ಹರಿತಕ್ಕಂಥ ನೀರು ಪುಷ್ಪ ಕುಣಿಯುವ ನವಿಲು ಜಿಗಿಯುವ ಜಿಂಕೆ ಹಸಿರು ಹುಲ್ಲನ್ನು ಮೈಯ್ತಕ್ಕಂತಹ ಮೊಲಗಳನ್ನು ನೋಡಿ ಸಂತೋಷ ಪಡ್ತಿದ್ಲಂತ ಒಂದು ಮಾವಿನ ಮರದೊಳಗೆ ಒಂದು ಗಂಡು ಹೆಣ್ಣು ಗಿಣಿಗಳು ಕುತ್ಕೊಂಡು ಮಾತಾಡ್ಲಿಕ್ಕಿದ್ದು ಅಂತ ಏನಂತೀರಿಪ್ಪ ಏನು ಅಂದರೆ ಮಿಥಿಲಾ ನಗರದ ಜನಕನ ಮಗಳಾಗಿರತಕ್ಕಂಥ ಶೀತೆಯನ್ನ ಸಂಯವರದಲ್ಲಿ ಅಯೋಧ್ಯ ನಗರದ ಅಧಿಪತಿಯಾಗಿರತಕ್ಕಂಥ ದಸರಥನ ಪುತ್ರ ರಾಮ ಆಕೆಯನ್ನು ಗೆದ್ದು ತಗೊಂಡು ಹೋಗ್ತಾನೆ ಮುಂದೆ ಅವರಿಗೆ ಹದಿನಾಲ್ಕು ವರ್ಷ ವನವಾಸ ವನವಾಸ ಬರ್ತದ ಅಂಥೇಳಿ ಹಿಂಗೆ ಹೇಳಾಕತ್ತಿದ್ದು ಅಂತವು ಕತೆ ಈಕೆ ಶೀತೆ ಕೇಳಿದ್ಲು ನಾನು ಮದುವೆಯಾಗಿಲ್ಲೇನೋ ಇಲ್ಲ ಈ ಗಿಣಿ ಮುಂದಿನ ಭವಿಷ್ಯ ಮಾತಾಡ್ತಾವಲ್ಲ ಅಂಥೇಳಿ ಜಾಲಗಾರನ ಕರೆಸಿ ಆ ಗಿಣಿಯನ್ನು ಹಿಡಿಯುವ ಪ್ರಯತ್ನ ಮಾಡಿದ್ಲು ಹೆಣ್ಣು ಗಿಣಿ ಸಿಕ್ತು ಗಂಡ ಗಿಣಿ ಹಾರುವ ಬಂಧುಗಳೇ ಆವಾಗ ಹೆಣ್ಣು ಗಿಣಿನ ಹಿಡ್ಕೊಂಡು ಅರಮನೆಗೆ ತಂದು ಬಂಗಾರದ ಪಂಜರ ಮಾಡಿ ಹಾಲು ಹಣ್ಣೆಲ್ಲ ಅದರೊಳಗೆ ಇಟ್ಕೊಂಡು ಶೀತಾ ಕೇಳಿದ್ಲಂತ ಏನೋ ಶೀತ ಅಯೋಧ್ಯ ರಾಮನಿಗೆ ಮದುವೆ ಆಗುತ್ತಾಳಂತ ಹೀಗೆ ಹಂಗೆ ಅಂತೆಲ್ಲ ಕಥೆಯಲ್ಲ ಆ ಕತೆ ನನಗೆ ಪೂರ್ತಿ ಹೇಳು ಅಂತ ಶೀತ ಕೇಳಿದ್ಲಂತ ಆ ಗಿಣಿಗೆ ಹೇಳ್ತದೆ ಅಮ್ಮ ನಾನು ಹೆಣ್ಣು ಆ ಕಥೆಯೆಲ್ಲ ನನಗೆ ಗಂಡು ಗುರುತು ನನಗೇನು ಗುರುತಿಲ್ಲ ಅದಕ್ಕೆ ನನಗೆ ಬಿಟ್ಬಿಟ್ಟು ತಾಯಿ ಅಂತ ಹೇಳ್ತಂತೆ ಗಿಣಿ ಅವಾಗ ಈಕೆ ಶೀತ ಛೇ ಛೇ ಹಾಂಗೆ ಬಿಡುವುದಿಲ್ಲ ನಾನು ನಿನಗೆ ಗಂಡನ ಕರಿ ಅವ ಬಂದು ಹೇಳಿ ಅವ ಬರುವವರೆಗೆ ನಿನ್ನನ್ನು ಬಿಡುವುದಿಲ್ಲ ಅವಾಗ ಹೆಣ್ಣು ಗಿಣಿ ಹೇಳುತ್ತಂತ ನಾನು ಹೊಟ್ಟಲೆದೀನಿ ಗರ್ಭದೀನಿ ನಾನು ಹೊಟ್ಟೆಯಾಗ ತಿಗಳ ಈ ಸದ್ಯ ನನಗೆ ಗಂಡನ ವಿರಹ ಅವನು ಬಿಟ್ಟು ನನಗೆ ಅರಗರಿಗೆ ಆಗೋಲ್ಲ ಇಂಥ ಸಮಯದಲ್ಲಿ ನನ್ನನ್ನು ಹಿಂಸ ಮಾಡಬೇಡ ತಾಯಿ ತ್ರಾಸು ಕೊಡಬೇಡ ಮನಸ್ಸನ್ನೂ ತಾಪ್ ಮಾಡಬೇಡ ಅಂತ ಕೇಳಿದ್ರು ನೀ ಶತ್ರು ಪರವಾಗಿಲ್ಲ ನಾನು ಬಿಡುವುದಿಲ್ಲ ಅಂದ ಕೂಡಲೇ ಗಿಣಿ ತನ್ನ ಪ್ರಾಣ ಬಿಡುವಾಗ ಹೇಳ್ತಂತ ಏನತ್ರಿಪ್ಪ ತುಂಬ ಗರ್ಭವತ್ತಿದ್ದಾಗ ಗಂಡನೇ ಅಗಲಿಸಿ ಅಲ್ಲ ನೀನು ಮನೆ ಸೇರಿದ ಬಳಕ ನೀನು ಏಳು ತಿಂಗಳ ಬಸ್ರು ಇದ್ದಾಗ ನಿನ್ನ ಗಾಂಡನಿನ ಹೊರಗೆ ಹಾಕಲಿ ಅಂತೇಳಿ ಅದೇ ಶಾಪ ಸೀತೆಗೆ ಗಿಣಿ ಕೊಟ್ಟ ಶಾಪ ಬಂಧುಗಳೇ ಆ ಬಳಿಕ ಆ ಗಂಡಗಿಣಿನ ಅಯೋಧ್ಯದೊಳಗೆ ಅಗಸನಾಗಿ ಹುಡುತಂತ ಅಗಸಾಗಿ ಅಗಸನಾಗಿ ಹುಡುತಂತ ರಾಮ ರಾತ್ರಿ ತಿರುಗ್ತಿದ್ದ ರಾಜ್ಯದಲ್ಲಿ ಗೂಢಾಚಾರ್ಯದಿಂದ ನನ್ನ ರಾಜ್ಯದಲ್ಲಿ ನಾವು ಮಲ್ಕೊಂಡಾಗಿ ಏನು ಜನ ಮಾಡ್ತಾರೆ ಕೆಲಸ ಅಂತ ಅವ್ನು ಹಿಡಿಬೇಕಂತ ತಿರ್ಗಾಡ್ತಾ ಇದ್ದ ಅಗಸ ತಾನು ಹೆಂಡತಿಗೆ ಬಿಟ್ಟು ಮೂರು ತಿಂಗಳಾಗಿತ್ತಂತ ಆ ತಾವ್ರ ಮನೆಯಾಗಿನ ಹಿರಿಯಾರೆಲ್ಲ ಅಗಸನ ಮನೆ ಸೇರಿಸಬೇಕಂತ ಹೆಣ್ಮಗಳನ್ನು ಕರ್ಕೊಂಡು ಬಂದಿರಂತೆ ನ್ಯಾಯ ನಡೆದಿ ಆರು ತಾಸ ರಾತ್ರಿ ಒಂದು ಗಂಟೆ ಆಗ್ತಾ ಇತ್ತು ಎಲ್ಲರೂ ಹೇಳಿದ್ರು ತಮ್ಮ ಇರ್ತದಪ್ಪ ಗಂಡ ಹೆಂಡತಿ ಜಗಳ ಅಂದ್ರೆ ಉಂಡು ಮನಗ ಹಾಗೆಲ್ಲ ತಿಳ್ಕೊಬಾರ್ದು ತಿಳ್ಕೊಬಾರ್ದು ಹೆಣ್ಣು ತಂದೆಲ್ಲ ಪರಿವಾರದ ಕಳ್ಳಲ್ಲೆಲ್ಲ ಹರಿದು ನಿನ್ನ ಮನುಷ್ಯರ್ಯಾಳಂತಂದು ಬಳಿಕ ಎಲ್ಲ ತಾಯಿ ತಂದೆ ಅಣ್ಣ ತಮ್ಮ ನೀನೇ ಆಗಿ ಜೋಪಾನ ಮಾಡ್ಬೇಕಪ್ಪ ಹಂಗೆ ಮಾಡಬಾರ್ದು ಅಂತ ಬುದ್ಧಿ ಹೇಳ್ತಿದ್ರು ಅವಾಗ ಅವ ಗೊತ್ತೇನ್ರಿ ಅಲ್ಲಪ್ಪ ಇಷ್ಟೆಲ್ಲ ಹೇಳಕತ್ತಿರಿ ನನಗೇನು ಬಿಟ್ಟು ಹೆಂಡತಿನ ಅಳ್ಕ ಆ ಸ್ವಟ್ಟ ರಾಮ ಅಂತ ಮಾಡ್ಕೊಂಡ್ರಿ ನಾ ನೋಡ್ರಿ ಹಚ್ಚಿಟ್ಟ ಈ ಶಬ್ದ ಏನಂತಿದ್ದ ರಾಮ್ ಪ್ರಭು ಅಲ್ಲಿಂದ ಹೊಂಟಿದ್ದ ಅವ ಕೇಳ್ಕೊಂಡ ಅಲ್ಲಲ್ಲಲ್ಲ ಒಬ್ಬ ಸಾದಾ ಸಾಮಾನ್ಯ ಮನುಷ್ಯ ಶೀತೆ ರಾವಣ ಒಯ್ದು ತಂದು ಆಳಿದ್ದು ಅವನಿಗೆ ಹಿಡಿಸುದಿಲ್ಲ ಅಂತಂದ್ರೆ ಈಕಿನಾಕ ಮನೆಯಾಗಿಡಬೇಕಂತ ಲಕ್ಷ್ಮಣ ಕರೆಸಿ ರಥದ ಹಾಕೊಂಡ್ರು ಶ್ರೀ ಅರಣ್ಯಕ್ಕೆ ತಳ್ಳಿದಳು ತಾತ್ಪರ್ಯನಂದ್ರ ನಾವು ಏನ್ ಮಾಡ್ತೀವಿ ಅದು ಉಣಲೇಬೇಕಾಗ್ತದ ನೀ ಸಾಧು ಆದ್ರೇನು ಸನ್ಯಾಸಿ ಆದ್ರೇನು ತ್ಯಾಗಿ ಆದ್ರೇನು ಯೋಗಿ ಆದ್ರೇನು ರಾಜ ಮಹಾರಾಜ ಆದ್ರೇನು ಅದಕ್ಕೆ ನಮ್ಮ ಕೈವಲ್ಯದೊಳಗೆ ಹೇಳ್ತಾರೆ ದೊರಿದ ಕರ್ಮವ ನೊಲ್ಲದಿರು ಪುಣ್ಯವನೇ ಮಾಡು ಹರ ನಡವಿಡಿ ಏನಪ್ಪಾ ಹರ ನಡವಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರುಳು ಎಂಥ ಮಾತುಗಳು ಇವೇನು ಯದರಾಗರಿ ಹಾಕರು ಸುಡು ಮಾತುಗಳೇನ್ ಎಲ್ಲ ನಿರಾಗೇನರ ಸಮುದ್ರದಾಗ ಜಿಗದ್ರ ಮುನಗಾವೇನಿವೆಲ್ಲ ಬಂಧುಗಳೇ ಇದರ ಪ್ರಮಾಣ ಅದಕ್ಕೆ ಇದಕ್ಕೆ ಪ್ರಮಾಣ ಮತ್ತೆ ಹೇಳ್ತಾರೆ ನಿಂದಿಸಿ ನುಡಿಯದಿರು ಆರನೂ ಮನುಷ್ಯ ಬಂದಂಗೆ ನಡಿಬ್ಯಾಡಪ್ಪ ಮನುಷ್ಯ ಬಂದಂಗೆ ನಡಿಬೇಡಪ್ಪ ಅದಕ್ಕೆ ಅವರು ಷಟಶಾಸ್ತ್ರದಲ್ಲಿ ಹೇಳಿದ್ರು ಅಪ್ಪ ಬಸವಣ್ಣ ಹೇಳ್ತಾನೆ ಕಳಬೇಡ ಮನುಷ್ಯನೇ ಕಳಬೇಡ ಕೊಲ್ಲಬೇಡ ಹುಷಿ ನುಡಿಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಲು ಬೇಡ ಇದರ ಹಳಿ ಬೇಡ ಏಳು ಸೂತ್ರಗಳದಾವ ಏಳು ಸೂತ್ರಗಳನ್ನ ಬಿಡಿಸ್ಕೋತಿ ಹೇಳ್ದಂದ್ರೆ ಕನಿಷ್ಠ ನನಗೊಂದು ಇಪ್ಪತ್ತು ದಿನ ಬೇಕು ರೀ ಕನಿಷ್ಠ ಇಪ್ಪತ್ತು ದಿನಗಳು ಬೇಕು ಕಳಬೇಡ ಅಂದ್ರೆ ಏನಿದ್ರ ಅರ್ಥ ಸಾಮಾನ್ಯವಾಗಿ ಕಳತನ ಮಾಡಬೇಡ ಅಂತ ಹಿಂಗೆ ಹೇಳ್ತದ ಆದ್ರೆ ಸೂಕ್ಷ್ಮ್ ಕಳತಾನಂದ್ರೆ ಏನಪ್ಪ ಅಂತಂದ್ರೆ ನಾವು ಯಾರ ತೋಟಕ್ಕೆ ಕೆಲಸಕ್ಕೆ ಹೋಗಿವಿ ಯಾರ ತೋಟಕ್ಕೆ ಕೆಲಸಕ್ಕೆ ಹೋಗಿವಿ ಯಾವ ನಿಮ್ಗೆ ನಾ ದ್ರಾಕ್ಷಿಗರೆ ಹೋಗ್ರಿ ಹೋಗಿರಿ ಹೋಗ್ರಿ ಹಾಕೊಂಡು ಅವ್ರು ಏನು ಪಗಾರ ಕೊಡ್ತಾರ ಕೊಟ್ಟಟ್ಟು ದುಡಿಮೆ ಆಗಲಿಲ್ಲ ಅಂದ್ರೆ ನೀವು ತುಳುಗುರೇ ಆಗ್ತೀರಿ ತುಳುಗರೇ ರೀ ಹಾಂ ದಾರಿಯಾಗಿ ಬಿದ್ದು ವಸ್ತು ಮುಟ್ಟಿದ್ರಿ ಅಂದ್ರೂ ತುಳುಗುರೇ ಆಗ್ತೀರಿ ಇನ್ನಿದ್ರ ಕಂಡಕ್ಟರ್ ಇದ್ದವ್ರ ಯಾರು ಶಿಟ್ಟಿಗೆ ಬರಬಿಡ್ರಪ್ಪ ಕೆ ಎಸ್ ಆರ್ ಟಿ ಸಿ ಅವರು ಇಲ್ಲಿ ಅಂದ್ರೆ ಇಲ್ಲಿ ಹಾಲಳ್ಳಿ ಬಸ್ ಸ್ಟ್ಯಾಂಡ್ ಮ್ಯಾಗ ಹತ್ತಾಗಿ ಹೇಳ್ತಾರೆ ಚಿಲ್ಲರ್ ಹತ್ತಿರಿ ಅಂತ ಹೇಳಿ ಚಿಲ್ಲರಿ ಯಾಕೆ ಹೇಳ್ತಾನವ ಇಳ್ಯಾಳಿಗೆ ಇವ್ರಿಗೆ ಯಾವಾಗ ಜ್ಞಾಪಕ ಇರುವುದಿಲ್ಲ ಅವ್ರು ಯದಕ್ ಹೋಗಿರ್ತಾರೆ ಆ ಕಡೆ ಶಿರ್ತಿರ್ತದೆ ಆ ಕಂಡಕ್ಟರ್ ಬಳಿ ರೊಕ್ಕ ಬಿಟ್ಟು ಇಡೀ ತರಲಾ ಅವ್ರಿಗೆಲ್ಲರ ಕಿತ್ತ ಹೆಚ್ಚಿನ ತುಡುಗ ಹೇಳಿ ಹೇಳಿ ಮಾಡ್ತಾನ ಇದರಂತೆ ನಮ್ಮ ಜೀವನದಲ್ಲಿ ಕಳತನ ಅಂದ್ರೆ ಯದಕ್ ಅಂತಾರಪ್ಪ ಅಂತಂದ್ರೆ ಸುಮ್ಮೆ ಸುಮ್ಮನೆ ಸಮಯ ಯಾವ ಕಳಿತನ ಅವನು ಕಳ್ಳನೆ ದಾಸರ ಹೇಳ್ತಾರೆ ಸುಮ್ಮನೆ ಬರುವುದು ಮುಕ್ತಿ ಪುರಂದ್ರ ಹೇಳ್ತಾರೆ ಸುಮ್ಮನೆ ಹೆಂಗ್ ಬರ್ತದೋ ಆ ಅಚ್ಚುತನ ಅಚ್ಚುತನ ಅಂದ್ರೆ ಏನಪ್ಪ ಚುತಿ ಇಲ್ಲದವ ಕಪ್ಪು ಚುಕ್ಕಿ ಇಲ್ಲದವ ಯಾರ ಕಡೆ ಬಳ್ಳ ಮಾಡಿಸೋರ್ದ ಅಂಥವನಿಗೆ ಅಚ್ಚುತನ ಮೆಚ್ಚಿ ಏನಪ್ಪ ಮೆಚ್ಚಿ ಭಜಿಸುವ ತನಕ ಸುಮ್ಮನೆ ಬರುವುದು ಮುಕ್ತಿ ಅಂತ ಹೇಳ್ತಾರೆ ಅದಕ್ಕೆ ತಾಯಿ ತಂದಿಗಳೇ ನಮ್ಮ ತಲೆಗಳಿಗೆ ಇರಲಿ ನಮ್ಗೆ ಯಾರೂ ಅಂತ ಯಾರು ಮತ್ತೊಂದು ಮಾಡಬಾರ್ದು ನೋಡೋರು ನಮ್ಮ ಜೊತೆ ಮಾಡಿದ್ದು ಅದನ್ನು ನಾವು ಭೋಗಿಸಬೇಕಾಗ್ತದೆ ಇದ್ರ ಬಗ್ಗೆ ಅನೇಕ ಅನೇಕ ಸೂತ್ರಗಳದಾವ ಸಮಯ ಕಡಿಮೆದು ಆದಷ್ಟು ಮಟ್ಟಿಗೆ ಒಳ್ಳೆಯದನ್ನೇ ಮಾಡೋದು ನಾವು ಕಲಿಯೋಣ ಹೋಗಾಗ ಹೋಗಾಗ ಒಂದಿಷ್ಟು ಕಲ್ಲು ಹಾದಿಯಾಗಿ ಬೀದಿತ್ತಂದ್ರೆ ಎತ್ತಿ ದಂಡಿಗಿಟ್ರ ಚಲೋ ಮತ್ತಿನ್ನ ಕಲ್ಲು ತಂದು ಹಾದ್ಯಾಗಿಟ್ ಅಂದ್ರೆ ಅವನು ಯಾವ ಇಟ್ಟನು ಸುಳಿ ದಿನ ಹೋಗಿ ಲಿಂಗಕ್ಕೆ ತಕ್ಕಿ ಬಿಡ್ಕೊತಿದ್ರೆ ಮಾಡೋದೇನದ ಪುಣ್ಯ ಅಂದ್ರೆ ಏನಿದ್ರ ಅರ್ಥ ಪುಣ್ಯ ಅಂದ್ರೆ ಏನಿಲ್ಲ ಇದನ್ನ ಪುಣ್ಯ ಅಂದ್ರೆ ಏನಪ್ಪಾ ಬೀಳ್ತಿದ್ದಂದ್ರೆ ಹೋಗಿ ಬೀಳ್ಲಾರ್ದಂಗ ಅವನು ಹಿಡ್ಕೊಳ್ಳೋದು ಆ ಬಳಿಕ ನಡೆಯುವ ದಾರಿ ಒಳಗೇನೇ ಒಂದಿಷ್ಟು ಹೊಲಸಾಗಿತ್ತು ಅಂದ್ರೆ ಕಡ್ಯಾಕ ತೆಗೆದು ಒಗೆಯೋದು ಆದರೆ ದಾರಿಯಾಗ ಹೊಲಸು ಮಾಡಬಾರದು ಇದು ಮನುಷ್ಯನಿಗೇ ಹೇಳಿದ್ದು ಮತ್ತಾರಿಗೆ ಹೇಳ್ತಕ್ಕಂಥ ಮಾತಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವ್ರ ಏನು ಮಾಡ್ಯಾರ ನೀ ಮಾಡಿದ್ದು ನೀನೇನೇ ಉಣ್ಣು ರಾಮಂಥ ದೇವರಿದ್ದರು ಬತ್ತು ಉಣ್ಬೇಕಾಯ್ತಲ್ಲ ವಾಲಿಗೆ ಯಾಕೆ ಹುಡಿಬೇಕಾಯ್ತಾ ಮೂರ್ಖ ಭಾರತ ದೇಶದ ಹಿಂದೂ ಸನಾತನ ಸಂಸ್ಕೃತಿ ಇದು ನಮ್ಮದು ಹೌದು ಅಂಥ ಮಗಳ ಸಮಾನವಾಗಿರತಕ್ಕಂಥ ಮಗಳನ್ನು ಹೆಂಡತಿ ಸಮಾನವಾಗಿ ಸುಖ ಭೋಗ ಭೋಗಿಸ್ತಾ ತಮ್ಮನ್ನು ಅರಣ್ಯಕ್ಕೆ ಅಂತದ ನ್ಯಾಯವೇ ನ್ಯಾಯ ಏನಪ್ಪ ಅದಕ್ಕೆ ಅಂತ ಈ ಗೀತೆಗಳು ಹೇಳ್ತಾವ್ರಿ ಬಂಧುಗಳೇ ಅದಕ್ಕೆ ನಮ್ಮವರು ಭಾಳ ಹೇಳ್ಯಾರ ಭಾಳ ಹೇಳ್ಯಾರ ನೀವು ಕೈವಲ್ಲಿ ಹಾಡ್ತೀರಿ ಅಂದ್ರೆ ನನಗಿಡ ಸಂತೋಷ ಅನ್ನಿಸ್ತದೆ ಹ್ಯಾರಪ್ಪ ಹಾಲಳ್ಳಿ ಹಾಲು ಅಂದ್ರೆ ಏನಪ್ಪ ಹಾಲು ಅಂದ್ರೆ ಏನು ಅದರಾಗ ಪಂಚದ್ರವಣಗಳು ಕೂಡ ಪಂಚೆ ಹಾಲು ಮೊಸರು ಮಜ್ಜಿಗೆ ಬೆಣ್ಣೆ ತುಪ್ಪ ಹಾಗೋ ಹಾಗೆ ನಮ್ಮ ಹಾಲಳ್ಳಿಯಲ್ಲಿರ್ತಕ್ಕಂಥ ಕೈವಲ್ಯ ಭಜನ ಕೈವಲ್ಯ ಅಂದ್ರೆ ಮೋಕ್ಷ ಪದ್ಧತಿ ಅಂದ್ರೆ ಹತ್ತು ಪಾವುಟಿಗೆ ಹತ್ತು ಒಪ್ಪುಟಿಗೆ ಬಂಧುಗಳೇ ಆ ಭಜನದೊಳಗೆ ಇರಬೇಕು ನಾವೆಲ್ಲ ಹಾಂ ಏನು ಸುಂದರ ಸುಂದರ ಪದ ಬರೀತಾರಲ್ಲಪ್ಪ ವಿಷಮ ಸಂಸಾರ ಕನಶಂದು ತಿಳಿಯಪ್ಪ ಮಾರಮರ್ಧನ ಗುರು ಶಂಭುಲಿಂಗನ ಎಂತಿಂಥ ಮಾತುಗಳು ಇರಲಿ ಹೇಳ್ತಾ ಏನು ನಡೆದಿತ್ತಪ್ಪ ಪದ್ಯ ಸುಗ್ರೀವ್ ರಾಮನ ಶಾಯಿಗೆ ಸುಗುರಿನ ಮಾತ ಕೇಳಿ ರಾಮದೇವರ ಸುಗ್ರೀವನ ಮಾತು ಕೇಳಿ ರಾಮದೇವರ ಇನ್ನೊಂದು ಮಾತ ನೆನಪಿಗೆ ಮಾಡಿಕೊಡ್ತೀನಿ ಶ್ರವಣ ಕುಮಾರ ಕುಡ್ಡಾಗಿರತಕ್ಕಂಥ ತಾಯಿ ತಂದಿಯನ್ನು ಕಂಬಿ ಮ್ಯಾಗ ಹೊತ್ಕೊಂಡು ಕಾಶಿಗೆ ಹೊಂಟಿದ್ದ ಅವನಿಗೆ ಯಾಕಿದನ್ ಬರಬೇಕು ಅವನಿಗೆ ಬರ್ಬೇಕ್ರಪ್ಪ ಚಲೋ ಅವನ ತಾಯಿ ತಂದಿ ಹಿಂದಿನ ಜನ್ಮದಾಗ ನೀರು ಕುಳಿ ಆಗಿದ್ರು ಕೆರೆಯಾಗಿನ ಮೀನಿನ ಕಣ್ಣ ಕಳೆದು ತಿಂತಿದ್ದು ಆ ಮೇಣಗಳ ಶಾಪದಿಂದ ಇವು ಮುಂದಿನ ಜನ್ಮದಾಗಿ ಅಡ್ಡ ಕೂಡ್ ಶ್ರವಣ ಕುಮಾರ್ ತಾಯಿ ತಂದಿ ಅವನಿಗೆ ಅದು ಬತ್ತು ಇವ ಏನು ಹೊತ್ಕೊಂಡು ತಿರು ಇವ ಆ ಕೆರಿ ಒಳಗ ಆಗಿದ್ದ ಯಾವ ಶ್ರವಣ ಶ್ರವಣಕುಮಾರ ಆಗಿದ್ದ ಕೆರಿ ಬದುತು ಆ ನೀರು ಹೋಯ್ತಂದ್ರೆ ಆಮೆ ಹಂಗೆ ಬದುಕ್ತದೆ ಮೇಣಿನ ಕಣ್ಣುಗಳನ್ನು ಕಳೆದು ತಿನ್ನುವಂತ ನೀರು ಕೊಳಗಿದು ಪ್ರಾರ್ಥನೆ ಮಾಡುತ್ತಂತ ನೀರಿದ್ದ ಕೆರೆಯಾಗಿ ನನಗೆ ಒಯ್ದು ಬಿಡ್ರಿಯಪ್ಪ ನಿಮ್ಮ ನಿಮ್ಮ ಉಪಕಾರನ ಹಿಂದಿಲ್ಲ ನಾಳೆ ತೀರಿಸ್ತೀನಿ ತೀರಿಸ್ತೀನಿ ಅಂತಂದಾಗ ನಿನಗೆ ಹ್ಯಾಂಗೆ ಒಯ್ಬೇಕು ಕೂಡಲಿ ಒಂದು ಬಡಿಗೆ ಹಿಡ್ಕೋರಿ ಬಾಯಾಗ ನಾ ಮಧ್ಯದಲ್ಲಿ ಹಿಡ್ಕೋತೀನಿ ಒಯ್ದು ಬಿಡ್ರಿ ಅಂತ ನೋಡಿರ್ಬೇಕು ನೀವು ಶಾಲೆಗೆ ಒಂದು ಫೋಟೋದು ಪುಸ್ತಕ ಅದಕ್ಕೆ ಕಟ್ಟಿಗೆ ಕೆರೆಯಾಗಿ ಒಯ್ದು ಬಿಟ್ರಿ ಅಂತ ಆ ಋಣದ ಸಂಬಂಧದಿಂದ ಶ್ರಾವಣ ಶ್ರಾವಣಕುಮಾರ್ ಇವ್ರಿಗೆ ಹೊತ್ತುಕೊಂಡು ಹೋಗ್ಬೇಕಾಯ್ತು ಅದಕ್ಕೆ ಹೇಳೋದೇನಪ್ಪ ಅಂದರೆ ಯಾವಾಗಲೂ ಕೋಶವನ್ನು ಓದಬೇಕು ಸತ್ಸಂಗ ಮಾಡಬೇಕು ನಾವು ಅಧ್ಯಯನ ಸ್ವಾಧ್ಯಾಯನ ಧ್ಯಾನ ಇವುಗಳನ್ನು ಮಾಡಿದರೆ ಎಷ್ಟು ಸಂತೋಷ ಈಗ ಏನಿಲ್ಲ ಹುಡ್ಕುಲ್ಕತ್ತೀರಿ ಅಲ್ಲ ಬೆಣ್ಣೆ ತೆಗ್ದ ಬಳಕೆ ಮಜ್ಜಿಗೆ ಮತ್ತೆ ಬೆಣ್ಣೆ ಸಿಗುತ್ತದೇನಪ್ಪ ಸಂಸಾರ ಹೆಂಗದಂದರೆ ಬೆಣ್ಣೆ ತೆಗ್ದ ಮಜ್ಜಿಗೆ ತಂಗದ ಬೆಣ್ಣಿ ತಗದ ಮಜ್ಜಿಗೆ ಮಜ್ಜಿಗೆ ತಂಗದ ಅದಕ್ಕೆ ಅದರಲ್ಲಿ ನಾವು ಸುಖವನ್ನು ಕಾಣಬೇಕಾಗಿತ್ತು ಅಂದ್ರೆ ಮಡಿವಳಪ್ಪನವರು ಹೇಳ್ತಾರೆ ತನ್ನ ತಾನು ತಿಳಿದ ಮೇಲೆ ಇನ್ನೇನೆನ್ನೇನು ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಇನ್ನೇನಿನ್ನೇನು ಅಂತ ಅವರು ಹೇಳುತ್ತಾರೆ ಇನ್ನೂ ಅನೇಕರು ಅನೇಕ ಪದ್ಯ ಹೇಳಿದ್ದಾರೆ Вали сугрива на тамараги, сугрива хоти да рама на ಆನೆ ಮಂತ್ರ ಬೇಲಿಗೆ ಹುಟ್ಟಿ ಬಂತೋ ಹೊರಂದ கிருஷ்ಣ ದೇವರಿಗೆ 18 ಅಧ್ಯಾಯದ গীತಾ ಬರೆದಂತ ಪರಮಾತ್ಮ ಬ್ಯಾಡನ ಕೈಯೊಳಗೆ ಬಾಣ ಹೊಡಕೊಂಡ ಸತ್ತ ಉಂಗಳದ ಆಗಲ அந்த ஒரு சச்சரித்தி ரோ சீமிக் த

ೂಗಳೇ ಇಂದಿನ ಸತ್ಸಂಗದ ಶಿವನ